Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈ ಇನ್ಸ್ಪೆಕ್ಷನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಬ್ಬ ನಮ್ಮ ಬಾಲ ಕಾರ್ಮಿಕರು ಸಿಕ್ಕಿರ್ತಕ್ಕಂಥ ಸಂದರ್ಭದಲ್ಲಿ ಚೈಲ್ಡ್ ಲೇಬರ್ ಅಂತ ನಾವೇನ್ ಕರಿತೀವಿ, ಅವ್ರನ್ನ ಜಿಯೋ ಟ್ಯಾಗಿಂಗ್ ಮಾಡ್ತಾ ಇದ್ವಿ. ಸೊ ಟ್ಯಾಗಿಂಗ್ ಮಾಡೋದ್ರ ಮುಖಾಂತರ ಸೊ ಮೊದಲೇನಾಗಿರ್ತದೆ ಅಂತಂದ್ರೆ ಅವ್ರನ್ನ ಹಿಡಿತಾ ಇದ್ವಿ, ಆಮೇಲೆ ಸ್ವಲ್ಪ ದಂಡಗಳನ್ನ ಮಾಡಿ ಎದುರಿಸಿ ಬಿಟ್ಬಿಡ್ತಾ ಇದ್ವಿ. ಈಗ ಜಿಯೋ ಟ್ಯಾಗಿಂಗ್ ಮಾಡೋದ್ರಿಂದ ಬೇರೆ ಸ್ಟೇಟ್ ನಲ್ಲಿ ಕೂಡ ಎಲ್ಲಿದ್ದಾರೆ, ನಮ್ಮ ಸ್ಟೇಟ್ ನಲ್ಲಿ ಬಂದಿರತಕ್ಕಂಥವ್ರು ಕೆಲವರು ಏನಾದ್ರೆ ಬಹಳಷ್ಟು ಜನ ನಾವು ಇನ್ಸ್ಪೆಕ್ಷನ್ ಮಾಡಿದಾಗ ಬೇರೆ ಸ್ಟೇಟ್ ನಿಂದ ಬಂದಿರತಕ್ಕಂಥವ್ರು ಬಾಲ ಕಾರ್ಮಿಕರು ಬಹಳ ಸಿಗ್ತಾ ಇದ್ದಾರೆ. ಅವರು ಬೇರೆ ಸ್ಟೇಟ್ಗಳಲ್ಲಿ ಆ ಗೌರ್ಮೆಂಟ್ ಜೊತೆ ಮಾತನಾಡಿ ಅಲ್ಲಿ ಶಾಲೆಗೆ ಅಡ್ಮಿಟ್ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಜಿಯೋ ಟ್ಯಾಗಿಂಗ್ ಮಾಡಿರ್ತಕ್ಕಂಥ ವ್ಯವಸ್ಥೆ ಪ್ರಾರಂಭ ಮಾಡಿದೀವಿ. ಹಂಗಾಗಿ ಸ್ವಲ್ಪ ಮಟ್ಟಿಗೆ you can say ನಾವು ಎಲ್ಲೇ ಒಂದ್ ಸಂದರ್ಭದಲ್ಲಿ ನಾವು ರೇಡ್ ಮಾಡಿದ ಸಂದರ್ಭದಲ್ಲಿ ಯಾವುದೇ ಬಾಲ ಕಾರ್ಮಿಕರು ಸಿಕ್ಕಾಗ ಅವ್ರ ಡಾಟಾನು ನಮ್ಮಲ್ಲಿ ಇದೆ. ಸೊ ಹಂತ ಹಂತವಾಗಿ ಕಮ್ಮಿ ಆಗ್ಬೇಕು, ಅದಕ್ಕೆ ಸಾರ್ವಜನಿಕರು ಕೂಡ ಸಹಕಾರ ಕೊಡ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಜಿಲ್ಲೆಗಳಲ್ಲಿ ಬೇರೆ ಬೇರೆ ಇದೆ. ಫಾರ್ ಎಕ್ಸಾಂಪಲ್ ನೀವು ಮಹಾರಾಷ್ಟ್ರ ಬಾರ್ಡರ್ ಹೋದಾಗ ಮಹಾರಾಷ್ಟ್ರ, ಛತ್ತೀಸ್ಗಢ, ಜಾರ್ಖಂಡ್, ಇಲ್ಲಿ ಛತ್ತೀಸ್ಗಢ, ಜಾರ್ಖಂಡ್, ಬಿಹಾರ್, UP, ಈ ತರ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ಚೈಲ್ಡ್ ಲೇಬರ್ ಬಹಳ ಇದೆ. ಇವತ್ತು 10 ಲಕ್ಷ ಮಕ್ಕಳು ಓದ್ತಾ ಇದಾರೆ SLC. ಆಮೇಲೆ as you come below numbers ಜಾಸ್ತಿ ಆಗ್ತಿರ್ಬೋದು. ಡ್ರಾಪ್ ಔಟ್ಸ್ ಆಗ್ತಕ್ಕಂಥ ಕಾರಣ ಹಲವಾರುಗಳು ಇದಾವೆ. ಒಂದು ಎಕನಾಮಿಕಲ್ ಪಾವರ್ಟಿ ಇದೇ ಇರುತ್ತೆ ಕೆಲವು ಸಂದರ್ಭದಲ್ಲಿ, ಅಥವಾ children don't want to go to school ಅನ್ನೋದು ಒಂದಿದೆ. If you see overall, ನಾವು ಯಾವಾಗ ಬಿಸಿ ಊಟ ಕಾರ್ಯಕ್ರಮ ಈ ದೇಶದಲ್ಲಿ ಪ್ರಾರಂಭ ಆಯ್ತು, ನಾನು ಇನ್ನ ಅವಾಗ ಹೊಸದಾಗಿನ ಯುವಕನಾಗಿದ್ದೆ, ಅವಾಗಿನ ರಾಜಕಾರಣದಲ್ಲಿ ನಾನು ಬಹಳ ಸಕ್ರಿಯವಾಗಿ ಪ್ರಾರಂಭ ಮಾಡೋದು ಅಂತಂದ್ರೆ ಯಾವಾಗ ಈ ಬಿಸಿ ಊಟ ಕಾರ್ಯಕ್ರಮ ಆಯ್ತು, ನಂಬರ್ಸ್ಗಳು ಜಾಸ್ತಿ ಆಗಿದಾವೆ. ಇವಾಗ ನಂಬರ್ಸ್ಗಳು exorbitantly are very high, it's very good numbers ಇದೆ. ಬಟ್ ಡ್ರಾಪ್ ಔಟ್ ಆಗ್ತಕ್ಕಂಥ ಕಾರಣಗಳು ಹಲವಾರು ಇದಾವೆ. ಅದಕ್ಕೆ ನಾನು ಎಲ್ಲ ಇಲಾಖೆಯವ್ರ ಜೊತೆ ಮಾತನಾಡಬೇಕಾಗುತ್ತೆ. But definitely there are so many instances. Comparatively ಬೇರೆ ಸ್ಟೇಟ್ ನೋಡ್ಕೊಂಡಾಗ ನಮ್ಮ state we are in a very better situation. It doesn't mean that drop out ಆಗ್ಬೇಕೆಂಬ ಉದ್ದೇಶ. 58 ಲಕ್ಷ ಕಾರ್ಡ್ ಇರ್ತಕ್ಕಂಥದ್ದನ್ನು 22 ಲಕ್ಷ ಕಾರ್ಡ್ ಆಲ್ರೆಡಿ ಕಮ್ಮಿ ಮಾಡಿದೀವಿ. ಈಗ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಒಂದು ಕಾರ್ಯಕ್ರಮ ಮಾಡಿದೀವಿ, ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಅಪ್ರೂವ್ ಆಗಿದೆ. ನಮಗೆ 43 ಸೆಕ್ಟರ್ಗಳು ಬರ್ತಾವೆ. ಈ 43 ಸೆಕ್ಟರ್ಗಳಿಗೆ 43 ಸೆಕ್ಟರ್ಗಳು ಹೈಟೆಕ್ ವ್ಯಾನ್ಗಳನ್ನ ಮಾಡಿದೀವಿ. ಈ ವ್ಯಾನಿಂದ ಏನು ಕೆಲಸ ಅಂತಂದ್ರೆ ನಮ್ಮಲ್ಲಿ ಆ ಸೆಕ್ಟರ್ ಅಲ್ಲಿ ಬರ್ತಕ್ಕಂಥ ಯಾರು ಬೆನಿಫಿಷರಿ ಲಿಸ್ಟ್ ಇದೆ ಅವ್ರ ಮನೆಗೆ ಹೋಗ್ಬೇಕು, ಚೆಕ್ ಮಾಡ್ಬೇಕು. ಒಂದು ಆ ಸೆಕ್ಟರ್ಗಳಲ್ಲಿ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗ್ಬೇಕು. ಅಲ್ಲಿರ್ತಕ್ಕಂಥ ಯಾರು ನಮ್ಮ ಕಟ್ಟಡ ಕಾರ್ಮಿಕರ ಯಾರು ಕಾರ್ಮಿಕರಿದ್ದಾರೆ ಅವ್ರು ರಿಜಿಸ್ಟರ್ಡ್ ಆಗಿದಾರೋ ಇಲ್ಲೋ, ಬೈ ಚಾನ್ಸ್ ಆಗಿಲ್ಲ ಅಂತಂದ್ರೆ ಅಲ್ಲೇ ಆನ್ಲೈನ್ ರಿಜಿಸ್ಟರ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರಿಂದ ಬಹಳ ಒಂದು 70% 80% ನಮಗೆ ಸಕ್ಸಸ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಇದರಿಂದ ಬಹುತೇಕ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು 6 ಮಂತ್ಸ್ ನಲ್ಲಿ ಈ ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಆದಾಗ ಬಹಳಷ್ಟು ಕ್ಲಿಯರಿಟಿ ನಮ್ಮ ಜಿಲ್ಲೆಗಳಲ್ಲಿ ಯಾರು ಸಕ್ರಿಯವಾಗಿ ಯಾರು ಕೆಲಸ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಓವರ್ ಆಲ್ I think ಇನ್ನು ಒಂದು 6 ಮಂತ್ಸ್ ಗಳಲ್ಲಿ we will have a very much clarity and transparency in the construction board ಅಂತ ಹೇಳಿ. ಎಲ್ಲರದು ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆ ಕೆಲಸ ಮಾಡ್ತಾ ಇರ್ಲಿ, ಔಟ್ಸೋರ್ಸ್ ಬರ್ತಾರೆ. ನಮ್ಮ ಲೋಕಲ್ ಯಾರೋ ಒಬ್ಬ ಮೇಸ್ತ್ರಿ ತಗೊಳ್ತಾನೆ. ಈಗೆಲ್ಲ ಏನಾಗಿದೆ, ಟರ್ನ್ಕಿ ಬೇಸಸ್ ತಗೊಳ್ತಾರೆ. ಒಂದ್ ಫಾರ್ ಎಕ್ಸಾಂಪಲ್ ನೀವು ಕಾರ್ಪೆಂಟರ್ ಅಂದ್ರೆ ಕಾರ್ಪೆಂಟರ್ ಟರ್ನ್ಕಿ ಬೇಸಸ್ ತಗೊಳ್ತಾನೆ, ಫ್ಲೋರಿಂಗ್ ಮಾಡೋನು ಫ್ಲೋರಿಂಗ್ ಟರ್ನ್ಕಿ ಬೇಸಸ್ ತಗೊಳ್ತಾನೆ. ಅವ್ನು ನಮ್ಮೂನೆ ಲೋಕಲ್ ಆಗಿರ್ತಕ್ಕಂಥ ಬೇರೆಯಿಂದ ಇಂಪೋರ್ಟ್ ಮಾಡ್ಕೊಂಡು ಬಂದ್ ಮಾಡ್ತಾನೆ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ಮಾಹಿತಿ ಇಲ್ಲ. If you ask me ಯಾವ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಯಾವ ತಾಲೂಕಿನಲ್ಲಿ ಯಾರು ಹೊರಗ್ನವ್ರು ಎಲ್ಲಿ ಬಂದು ಕೆಲಸ ಮಾಡ್ತಾರೆ ಅಂತ ಕೇಳ್ತಕ್ಕಂಥ ಮಾಹಿತಿ ಇಲ್ಲ.
ಅಲ್ಲ, ಕಂಪ್ಲೇಂಟ್ ಬೇರೆ, ಬಟ್ if are asking, ಅಲ್ಲ, ನೀವು ಕೇಳ್ತಕ್ಕಂಥದ್ದು ಪ್ರಶ್ನೆ ಎಲ್ಲಿ ಯಾರು ಕೆಲಸ ಮಾಡ್ತಿದ್ರೆ ನಮ್ಮಲ್ಲಿ ಮಾಹಿತಿ ಇದೆ ಇಲ್ಲ. ಕಂಪ್ಲೇಂಟ್ ಆಗಿರ್ತಕ್ಕಂಥ ಮಾಹಿತಿ ಬಂದಿರುತ್ತೆ. ಬಟ್ ಈಗ ನೀವು ನಾಳೆ ನಿಮ್ಮ ಮನೆಯಲ್ಲಿ ನನ್ನ ಮನೆಯಲ್ಲಿ ಬಂದು ಯಾರೋ ಬಿಹಾರ್ನಲ್ಲಿ ಕೆಲಸ ಮಾಡ್ತಿದ್ರೆ ಇಲಾಖೆಯಲ್ಲಿ ಹೆಂಗ್ ಗೊತ್ತಾಗುತ್ತೆ? ಅದಕ್ಕೆ ಐದರ್ ನಾವು ಒಂದು ಕಾನೂನೇ ತರಬೇಕು. ಹೋಟೆಲ್ ಇಂಡಸ್ಟ್ರಿ ಆಗಿರ್ಲಿ, ಎಲ್ಲಾ ಇಂಡಸ್ಟ್ರಿ ಯಾರೆಲ್ಲೇ ಕೆಲಸ ಮಾಡ್ತಿದ್ರೆ ಹೊರಗ್ನವ್ರ ಸ್ಟೇಟ್ ಇದ್ರೆ ನಮಗೆ ಪರ್ಮಿಷನ್ ತಗೊಂಡೆ ಮಾಡಿರಂತ ಒಂದು ಹೊಸ ಕಾನೂನು ತರಬೇಕು. ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಯಾಕಂದ್ರೆ ಇಂಟರ್ ಡಿಪಾರ್ಟ್ಮೆಂಟ್ ಎಲ್ಲರ ಜೊತೆ ಮಾತನಾಡಬೇಕು, ಮಾನ್ಯ ಮುಖ್ಯಮಂತ್ರಿ ಜೊತೆ ಮಾತನಾಡಬೇಕು, ಆಮೇಲೆ ಎಲ್ಲರ ಸಲಹೆಗಳನ್ನ ತಗೊಂಡು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಓವರ್ ನೈಟ್ ಸಡನ್ ಆಗಿ ಇಂಪ್ಲಿಮೆಂಟ್ ಮಾಡಕ್ ಹೋದಾಗ ಪ್ರಿಯರ್ ಪರ್ಮಿಷನ್. ಶಿವಮೊಗ್ಗ ಜಿಲ್ಲಾ ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ನಮಗೆ ಬೇಸಿಕಲಿ ಹೇಳಿರ್ತಕ್ಕಂಥ ಇವೇ ನಿಮ್ಗೆ ಹೇಳಿದ್ನಲ್ಲ, ಇವನ್ನೇ ಅಡ್ರೆಸ್ ಮಾಡಿದೀವಿ. ಗ್ರಾಚ್ಯುಟಿ ಬಗ್ಗೆ ಅಡ್ರೆಸ್ ಮಾಡಿದೀವಿ, ಪ್ರಾವಿಡೆಂಟ್ ಫಂಡ್ ಬಗ್ಗೆ ಅಡ್ರೆಸ್ ಮಾಡಿದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಮಿನಿಮಮ್ ವೇಜಸ್ ಎಲ್ಲೆಲ್ಲಿ ಪೇ ಆಗ್ತಾ ಇಲ್ಲ, ಯಾರ್ಯಾರು ಕಾಂಟ್ರಾಕ್ಟ್ ಲೈಸೆನ್ಸ್ ತಗೊಂಡು ಮಿನಿಮಮ್ ವೇಜಸ್ ಪೇ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಸ್ಟ್ರಿಕ್ಟ್ ಕ್ರಮ ತಗೋಬೇಕು, ಅವ್ರ ಲೈಸೆನ್ಸ್ ನ ರದ್ದು ಮಾಡ್ಬೇಕಂಬುದು ಕೂಡ ಕಾಷನ್ ಆಗಿ ಹೇಳಿದೀವಿ ಅವ್ರಿಗೆ. ಇದು ನಾವು ಅದಕ್ಕೆ ಅಲ್ಲಿ ಯಾರು ಹೇಳಿದ್ರು, ನೀವು ಹೇಳಿದ ಪ್ರಶ್ನೆ ಹೇಳಿದ್ರೆ ನಾವೇನ್ ಹೇಳಿದ್ವಿ, ಇನ್ನ ಆಸ್ಪತ್ರೆಗಳು ಜಾಸ್ತಿ ಇದ್ರೆ ಕೂಡ ಅಕ್ರೆಡಿಷನ್ ಮಾಡ್ಕೊಟ್ಬಿಡ್ತೀವಿ. If another 2-3 hospitals are there, we will allow them to go for more accreditation, so it will be easy ಅಂತ.
ದುಡ್ಡು ಬರೋದು ಲೇಟ್ ಆಗತ್ತೆ ಅಂತ ಅವ್ರು ಮುಂದೆ ಬರ್ತಾರೆ.
ನಾನು 150 ಕೋಟಿ ವರ್ಷ ಕೊಡ್ತೀನಿ. ಇದೇ ಮೊದಲನೇ ಸರಿ ಈ ತರ ಕಂಪ್ಲೇಂಟ್ ಬಂದಿರೋದು.
ಸರ್, ಇನ್ನೂ ಸ್ವಲ್ಪ ಎರಡಪ್ಪ.
ಅಲ್ಲ, ಹೇಳಿದಂದೆ ಈ ತರ ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿ ಮೊದಲನೇ ಸಲ ನನಗೆ ಈ ತರ ಕಂಪ್ಲೇಂಟ್ ಬಂದಿರೋದು. ಯೂಶಲಿ ನಾನು ಎಲ್ಲಾ ಜಿಲ್ಲೆಗಳ ಪ್ರವಾಸ ಮಾಡಿದ್ದೀನಿ, ಸುಮಾರು 18 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀನಿ. ನಮ್ದು ಏನು ರಿಅಡ್ರೆಸ್ ನಾವೇನು ರಿಎಂಬರ್ಸ್ ಮಾಡ್ತೀವಿ, ಎಸ್ಪೆಷಲಿ ಹಾಸ್ಪಿಟ್ಲಿಗೆ ಏನು ರಿಎಂಬರ್ಸ್ ಮಾಡ್ತೀವಿ, ಅದು ಕೊಟ್ಟೆ ಕೊಡ್ತೀವಿ.
10 ಆಸ್ಪತ್ರೆಗಳಲ್ಲಿ ಎರಡೆರಡು ಆಸ್ಪತ್ರೆಗಳು.
ಅಲ್ಲ, ಯಾಕಂದ್ರೆ ಅಕ್ರಿಡೇಷನ್ ಯಾವ್ದು ಕ್ವಾಲಿಫೈ ಆಗ್ಬೇಕಲ್ಲ. ನಾಳೆ ನಿಮ್ಮ ಆಸ್ಪತ್ರೆ ಇದೆ, ನನ್ನ ಆಸ್ಪತ್ರೆ ಇದೆ, ಅಕ್ರಿಡೇಷನ್ ಕ್ರೈಟೀರಿಯಾ ಇದೆ, ಗೌರ್ಮೆಂಟ್ ಆಫ್ ಇಂಡಿಯಾದ ಕ್ರೈಟೀರಿಯಾ ಇದೆ. ಆ ಕ್ರೈಟೀರಿಯಾ ಇದ್ರೆ ನಾವು ಮಾಡ್ಕೊಟ್ಬಿಡ್ತೀವಿ. ಆರೋಪ ಏನ್ ಮಾಡ್ತಾರೆ? ನಾವು ಕೂಡ ಸಂಕ್ರಾಂತಿ ಆದ್ಮೇಲೆ ಪ್ರಧಾನಮಂತ್ರಿ ಚೇಂಜ್ ಆಗ್ತಾರೆ ಅಂತ ನಮ್ದು ಆರೋಪ ಇದೆ. ಸಂಕ್ರಾಂತಿ ಆದ್ಮೇಲೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಚೇಂಜ್ ಆಗ್ತಾರೆ ಅಂತ ನಾವು ಆರೋಪ ಮಾಡ್ತೀವಿ. ನಮಗೆ ಯಾರು ಆಗ್ಬೋದು ನೀವು ಕೇಳ್ರಿ. ನಮಗೆ ಬೇಕಾದವ್ರು ಆಗ್ಬೇಕಂತ ಐತೆ, ಆಗೋದಿಲ್ಲ ಅದು. ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಗಿಗ್ ಎಕಾನಮಿನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಯಾರ್ಯಾರು ಈ ಆನ್ಲೈನ್ ವ್ಯವಹಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಟ್ರಾನ್ಸ್ಪೋರ್ಟ್ ಇದ್ದಾರೆ ಅವರಿಗೆ ಹೊಸ ಬಿಲ್ ತರ್ತಾ ಇದ್ದೀವಿ. ಸೊ ಟ್ರಾನ್ಸಾಕ್ಷನ್ ಮೇಲೆ ನಾವು ಸೆಸ್ ಕಲೆಕ್ಟ್ ಮಾಡಿ ಆ ದುಡ್ಡು ಏನು ರಿಕೂಪ್ ಆಗುತ್ತೆ ಇವರೆಲ್ಲರಿಗೂ. ನಾವು ಯಾಕೆ ಮಾಡ್ತಿದೀವಿ ಅಂತಂದ್ರೆ, ಯಾವುದೋ ಒಬ್ಬ ಪಾಪ ಮೋಟರ್ ಸೈಕಲ್ನವನು ಅವ್ನ ಲೈಫ್ ಕಾಂಪ್ರಮೈಸ್ ಮಾಡ್ಕೊಳ್ತಾನೆ. ಯಾಕಂದ್ರೆ ಅವನು 12ರಿಂದ 16 ತಾಸು ಅಥವಾ 12 ತಾಸು ಕೆಲಸ ಮಾಡಿದ್ರೆ ಒಂದು ಕೆಜಿ ಗಟ್ಟಲೆ ಅವ್ನು ಕಾರ್ಬನ್ ಡೈಆಕ್ಸೈಡ್ ಕನ್ಸ್ಯೂಮ್ ಮಾಡ್ತಾನೆ. ಅದಕ್ಕಾಗಿ ನಾವು ಒತ್ತಡ ತಂದು ಸುಮಾರು ಕಳೆದ 16 ತಿಂಗಳಲ್ಲಿ 32 ಸಾರಿ ಮೀಟಿಂಗ್ ಮಾಡಿ ಎಲ್ಲ ಇಂಟ್ರೆಸ್ಟೆಡ್ ಪಾರ್ಟಿನ ಕರೆಸಿ, ಇಂಟರ್ನ್ಯಾಷನಲ್ ILO ಡೈರೆಕ್ಟರ್ಸ್ನ ಕರೆಸಿ, we have framed the new law. Perhaps it will be new in the country. So unique law ನಾವು ಇವತ್ತು ಪ್ರೆಸೆಂಟ್ ಮಾಡ್ತಾ ಇದೀವಿ. ಮುಂದೆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿ ಸದನದಲ್ಲಿ ಕೂಡ ತರ್ತಾ ಇದ್ದೀವಿ. 15% ಇನ್ಕ್ರೀಸ್ ಬಗ್ಗೆ ಇವತ್ತು ಬಹಳ ಮಾತನಾಡ್ತಿದ್ದಾರೆ. ನಾವು ಲಾಸ್ಟ್ ಇನ್ಕ್ರಿಮೆಂಟ್ ಆಗಿದ್ದು ಬಸ್ ಇನ್ಕ್ರೀಸ್ ಮಾಡಿರ್ತಕ್ಕಂಥದ್ದು 5 ಇಯರ್ಸ್ ಬ್ಯಾಕ್, 2020ನೇ ಇಸ್ವಿನಲ್ಲಿ ಇರ್ತಕ್ಕಂಥದ್ದು. ಇವತ್ತು 2025ನೇ ಇಸ್ವಿನಲ್ಲಿ 15% ಇನ್ಕ್ರೀಸ್ ಮಾಡಿದ್ದಾರೆ. 2020ನೇ ಇಸ್ವಿನಲ್ಲಿ ಡೀಸೆಲ್ ಪೆಟ್ರೋಲ್ ಎಷ್ಟಿತ್ತು, ಇವತ್ತು ಎಷ್ಟಿದೆ ಚೆಕ್ ಮಾಡಿ ನೋಡ್ಕೊಳ್ಳಿ ನೀವು.
Let me complete, sir. After that you can ask, so that the break will go. ಒಂದು. ಎರಡನೇದು ಎಲ್ಲರಿಗಿಂತ important, if you see the entire Karnataka transport system, it is number one in the country. ನಮ್ಮಲ್ಲಿ 25,000 ಬಸ್ಗಳಿದಾವೆ. ತಮಿಳುನಾಡು ಕಂಪೇರ್ ಮಾಡಿದ್ರೆ, ಗುಜರಾತ್ ಕಂಪೇರ್ ಮಾಡಿದ್ರೆ, ಮಹಾರಾಷ್ಟ್ರ ಕಂಪೇರ್ ಮಾಡಿದ್ರೆ, even Maharashtra has got more population than us, they got less number of buses. Even if you go to Tamil Nadu, they got less number of buses. ನಾವು ಇವತ್ತು ಸುಮಾರು ಈ ಹೊಸ ಕಾರ್ಯಕ್ರಮ ಯಾವುದು ಶಕ್ತಿ ಕಾರ್ಯಕ್ರಮ ಆದ್ಮೇಲೆ 30,000 ಟ್ರಿಪ್ ದಿನಕ್ಕೆ ಜಾಸ್ತಿ ಆಗಿದೆ. Today we are hauling 1 crore 16 lakh people every day, out of which 65 lakh are females. So 65 lakh ಜನಕ್ಕೆ ಫ್ರೀ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ನಾವು ಬಂದಾದ್ಮೇಲೆ 5,500 ಬಸ್ ಹೊಸ ಖರೀದಿ ಮಾಡಿದೀವಿ. 8,000 ಜನಕ್ಕೆ ಹೊಸ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ. ಇದೆಲ್ಲ ಸಹಜವಾಗಿ ಮತ್ತೆ ಇನ್ಕ್ರಿಮೆಂಟ್ ಬೇಕೇ ಬೇಕು. How will this institution survive then? ನಾವು ಮಾಡಿದ್ರೆ ಬಲ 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 ಒದ್ದಾಡ್ತಾರೆ. ಇವ್ರು ಮಾಡಿದ್ರೆ 2 ರೂಪಾಯಿ ಇರ್ತಕ್ಕಂಥದ್ದು ಪ್ಲಾಟ್ಫಾರ್ಮ್ ಟಿಕೆಟ್ 10 ರೂಪಾಯಿ ಮಾಡಿದ್ರೆ ಐಟಮ್ ಜಾಸ್ತಿ ಆಯ್ತು. ಅದ್ರ ಬಗ್ಗೆ ಏನ್ ಮಾತಾಡೋದು? ಯಾವ ಮನಮೋಹನ್ ಸಿಂಗ್ ಸರ್ಕಾರ 90,000 ಕೋಟಿ ಸಬ್ಸಿಡಿ ಕೊಡ್ತಾ ಇದೆ ಫ್ಯೂಲ್ ಮೇಲೆ, ಇವ್ರು 7,000 ಕೋಟಿ ಸಬ್ಸಿಡಿ ಕೊಡ್ತಾ ಇದಾರೆ. ಇವ್ರು ನಾಳೆ 90,000 ಕೋಟಿ ಸಬ್ಸಿಡಿ ಕೊಟ್ರೆ ಫ್ಯೂಲ್ ಮೇಲೆ ಇವತ್ತು 20ರಿಂದ 30 ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಗುತ್ತೆ. ಇದು ನಮ್ಮ ದೇಶಕ್ಕೆ ಅನುಕೂಲ ಆಗ್ತಕ್ಕಂಥ, ಪ್ರತಿಯೊಬ್ಬರು ಕಾಮನ್ ಮ್ಯಾನ್ಗೆ ಅನುಕೂಲ ಆಗ್ತಕ್ಕಂಥ. ಇದ್ರ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಅವಾಗ ರಿಲಯನ್ಸ್ ಬಂಕ್ ನಡೀತಾ ಇಲ್ಲ, ಇವಾಗ ರಿಲಯನ್ಸ್ ಬಂಕ್ ನಡೀತಾ ಇದೆ. ಅವಾಗ ರಿಲಯನ್ಸ್ ಬಂಕ್ ಮುಂಚೋಗಿತ್ತು, ಇವ್ರು ಇರ್ತಕ್ಕಂಥ ರಿಲಯನ್ಸ್ ಬಂಕ್ 1 ರೂಪಾಯಿ ಕಮ್ಮಿ ಮಾಡ್ತಾ ಇದ್ದಾರೆ diesel petrol. See, larger issue ಮಾತನಾಡಬೇಕು. ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ನಮಗೆ ಇವತ್ತು ತೊಂದರೆ ಆಗ್ತಕ್ಕಂಥದ್ದು. I am not trying to say political play game ಅಲ್ಲ. Because of fuel prices increase ಆದ್ಮೇಲೆ ಕಾಮನ್ ಮ್ಯಾನಿಗೆ ತೊಂದರೆ ಆಗೇ ಆಗುತ್ತೆ. ಬಟ್ ನಾವು ಇಷ್ಟು ರಿಫಾರ್ಮ್ಸ್ ಮಾಡಿ 15% ಜಾಸ್ತಿ ಮಾಡೋದಕ್ಕೆ ಲಲಲಲ ಅಂತ ಗಲಾಟೆ ಮಾಡ್ತಾರೆ. ಮತ್ತೆ ಇವ್ರ ಬಗ್ಗೆ ಯಾರು ಮಾತನಾಡೋದು ಬೇಡ.